ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 9 ಕ್ಷೇತ್ರ ಗಣಿತ, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ನಾವು ಬಿಡಿಸ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ಅಭ್ಯಾಸ 9.2 ಬಿಡಿಸೋಣ. ಅದಕ್ಕಿಂತ ಮುಂಚೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಂಡು ಬರೋಣ. ಇನ್ನು ಇಲ್ಲಿ ಒಂದು ಕೋಷ್ಟಕವನ್ನು ಹಾಕಿದ್ದೀನಿ. ಅದರಲ್ಲಿ ಆಕೃತಿ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಬರ್ದೀನಿ. ಆಕೃತಿ ಒಂದು ಆಯತಘನ. ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನೈತಿ? 2 into bracket L into B plus B into H plus H into L. L ಅಂದರೆ ಉದ್ದ, ಬಿ ಅಂದರೆ ಅಗಲ, ಎಚ್ ಅಂದರೆ ಎತ್ತರ. ಅದೇ ರೀತಿ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾಕತಿ? 2 into bracket L plus B into H. Next ಚೌಕಘನ. ಚೌಕಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ 6L square. Next ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 4L square. ಕೊಳವೆ ಅಥವಾ ಸಿಲಿಂಡರ್ದ ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 pi R into bracket R plus H. ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 2 pi R H. ಈ ಫಾರ್ಮುಲಾಗಳು ನಿಮ್ಗೆ ಗೊತ್ತಿರಬೇಕು. ಇವುಗಳನ್ನ ಒಂದು ಕಡೆ ಬರೆದಿಟ್ಕೊಳ್ಳಿ. ಇವಾಗ ಅಭ್ಯಾಸ 9.2 ಬಿಡಿಸೋಣ. ಪ್ರಶ್ನೆ ಸಂಖ್ಯೆ 1. ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಆಯತ ಘನಾಕಾರದ ಎರಡು ಪೆಟ್ಟಿಗೆಗಳಿವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ? ಅಂದರೆ ಇಲ್ಲಿ ಎರಡು ಆಕೃತಿಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಮಾಡಲು ಯಾವುದು ಕಡಿಮೆ ಸಾಮಗ್ರಿ ಬೇಕಾಗ್ತೈತಿ ಅಂತೇಳಿ ಕಂಡುಹಿಡಿ ಅಂತ ಇದ್ದಾರೆ. ಇಲ್ಲಿ ನೋಡಿ ಪ್ರಶ್ನೆಗಳನ್ನು. ಇಲ್ಲಿ ಉದ್ದ 60, ಅಗಲ 40, ಎತ್ತರ 50 ಸೆಂಟಿಮೀಟರ್ಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದು ಆಯತ ಘನಾಕೃತಿ ಆಕೈತೆ. ಅಂದರೆ ಅಳತೆಗಳು ಅಷ್ಟು ಭಿನ್ನವಾಗಿದೆ. ಹಾಗಾಗಿ ನಾವು ಇದನ್ನ ಆಯತ ಘನಾಕೃತಿ ಅಂತೇಳಿ ಕರಿಬೋದು. ನೆಕ್ಸ್ಟ್ ಒನ್ನು, ಉದ್ದ 50, ಅಗಲ 50 ಸೆಂಟಿಮೀಟರ್ ಮತ್ತು ಎತ್ತರ ಕೂಡ 50 ಸೆಂಟಿಮೀಟರ್. ಇಲ್ಲಿ ಅಳತೆಗಳು ಒಂದೇ ಆಗಿರುವುದರಿಂದ ಇದನ್ನೇನಂತ ಕರಿಬೋದು? ಇದು ಒಂದು ಚೌಕ ಘನಾಕೃತಿ ಅಂತೇಳಿ ಕರಿಬೋದು. ನಿಮಗೆ ಒಂದು ಗೊತ್ತಿರಬೇಕು, ಚೌಕ ಕೂಡ ಒಂದು ಆಯತ ಘನಾಕೃತಿ ಆಗಿರುತ್ತದೆ. ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ.
ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನ ಬರ್ಕೊಳ್ಳೋಣ. L equal to 60 centimetre, B equal to 40 centimetre, H equal to 50 centimetre. Next ಆಯತಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಆಯತಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣ equal to 2 into bracket L into B plus B into H plus H into L. ಇವಾಗ ಎಲ್ಲ ಬೆಲೆಗಳನ್ನ ತುಂಬಿದಾಗ 2 into bracket 60 into 40 plus 40 into 50 plus 50 into 60. ಇವಾಗ ಎರಡು ಇದನ್ನ ಹಾಗೆ ಇಡೋಣ. ಇವಾಗ ಇಲ್ಲಿ ಇದನ್ನು ಮಲ್ಟಿಪ್ಲೈ ಮಾಡೋಣ. 60 ಇಂಟು 40 ಮಾಡಿದಾಗ 2400 ಪ್ಲಸ್ಗೆ ಪ್ಲಸ್ಸು, 40 ಇಂಟು 50 ಮಾಡಿದರೆ 2000, ಪ್ಲಸ್ಗೆ ಪ್ಲಸ್ಸು, 50 ಇಂಟು 60 ಅಂದರೆ 3000. ಇವಾಗ 2400, 2000, 3000ನ ಕೂಡಿಸಿದಾಗ 7400 ಬರುತ್ತದೆ. ನೆಕ್ಸ್ಟು 2 ಇಂಟು 7400 ಮಾಡಿದಾಗ 14,800. ಇಲ್ಲಿ ಮಾನವನ್ನು ಕಂಪಲ್ಸರಿ ನಾವು ಬರಲೇಬೇಕು. ವಿಸ್ತೀರ್ಣತೆ ಕಂಡುಹಿಡಿದಾದರೆ ಇಲ್ಲಿ ಚದರ್ ಸೆಂಟಿಮೀಟರ್ ಅಂತೇಳಿ ಬರ್ತೈತಿ. ನೆಕ್ಸ್ಟು ಅದೇ ರೀತಿ ಚೌಕಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಬಾಹುಗಳು ಏನು ಮಾಡಿದ್ದಾರೆ, ಅಳತೆಗಳು ಒಂದೇ ರೀತಿ ಅಂದರೆ L equal to 50 centimetre ಇದೆ. ಇವಾಗ ಚೌಕಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನೈತಿ, ಸೂತ್ರ 6L² ಅಂತ ಹೇಳ್ತಿ. ಇವಾಗ L ಅಂದರೆ 50 ಇದೆ, ಹಾಗಾಗಿ 50ನ್ನು ತುಂಬೋಣ. L into 50 whole square ಆಕತಿ. 6ಗೆ 6, 50 ಹೋಲ್ ಸ್ಕ್ವೇರ್ ಅಂದರೆ 2500. ಇವಾಗ 6 ಇಂಟು 2500 ಮಾಡಿದಾಗ 15,000 ಚದರ್ ಸೆಂಟಿಮೀಟರ್ ಆಗುತ್ತದೆ. ಇವು ಎರಡು ದತ್ತಾಂಶಗಳನ್ನು ನೀವು ಪರಿಶೀಲಿಸಿ. ಇದು ನೋಡಿ ಆಯತಗಣದ ವಿಸ್ತೀರ್ಣ, ಇದು ಚೌಕಗಣದ ವಿಸ್ತೀರ್ಣ. ಇದರಲ್ಲಿ ಯಾವ್ದು ದೊಡ್ಡದಿದೆ ಅಂದರೆ ಚೌಕಗಣದ ವಿಸ್ತೀರ್ಣ. ಅವ್ರೇನು ಕೇಳಿದಾರೆ ಅಂದರೆ ಚೌಕಗಣವನ್ನು ಮಾಡುವುದಕ್ಕಿಂತ ಆಯತಗಣವನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ. ಅಂದರೆ ಯಾವುದನ್ನು ಮಾಡೋಕೆ ಕಡಿಮೆ ಸಾಮಗ್ರಿಗಳು ಬೇಕಾಗ್ತಾವ ಅಂತ ಕೇಳಿದ್ದಾರೆ. ಹಾಗಾಗಿ ನಾವೇನಂತ ಹೇಳ್ಬೋದು, ಆಯತಗಣವನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗ್ತವೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಲೆಕ್ಕ, 80 ಸೆಂಟಿಮೀಟರ್ ಮತ್ತು 48 ಸೆಂಟಿಮೀಟರ್ ಮತ್ತು 24 ಸೆಂಟಿಮೀಟರ್ ಅಳತೆ ಇರುವ ಒಂದು ಸೂಟ್ಕೇಸ್ ಸುತ್ತಲೂ ಟಾರ್ಪಲಿನ್ ಬಟ್ಟೆಯಿಂದ ಮುಚ್ಚಬೇಕಾಗಿದೆ. 96 ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆಯಿಂದ ಅಂತಹ 100 ಸೂಟ್ಕೇಸ್ಗಳನ್ನು ಮುಚ್ಚಲು ಬೇಕಾಗುವ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಏನೇನು ಕೊಟ್ಟಿದ್ದಾರೆ ನೋಡೋಣ. ಮೊದಲ ಉದ್ದ 80 ಸೆಂಟಿಮೀಟರ್, ಅಗಲ 48 ಸೆಂಟಿಮೀಟರ್, ಎತ್ತರ 24 ಸೆಂಟಿಮೀಟರ್ ಅಳತೆಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟು 96 ಸೆಂಟಿಮೀಟರ್ ಅಗಲದ ಟಾರ್ಪಲಿನ್ ಬಟ್ಟೆಯಿಂದ ಅಂತಹ 100 ಸೂಟ್ಕೇಸ್ಗಳನ್ನು ಮುಚ್ಚಲು ಬೇಕಾಗುವ ಟಾರ್ಪಲಿನ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತೇಳಿ ಹೇಳಿದಾರೆ. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನ ಬರ್ಕೋಣ. L equal to 80 centimetre, B equal to 48 centimetre, H equal to 24 centimetre. ನೋಡ್ರಿ, ಒಂದು ಸೂಟ್ಕೇಸ್ನ ವಿಸ್ತೀರ್ಣ equal to 2 into bracket L into B plus B into H plus H into L. ಇದು ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ. ಇವಾಗ ಎಲ್, ಬಿ ಮತ್ತು ಎಚ್ ಬೆಲೆಗಳನ್ನ ತುಂಬೋಣ. ಆವಾಗ 2 into 80 plus 48 plus 48 into 24 plus 80 into 24. ಇವುಗಳನ್ನ ಇವಾಗ ಗುಣಿಸಿದಾಗ 80 ಇಂಟು 48 ಮಾಡಿದಾಗ 3840 ಪ್ಲಸ್ಗೆ ಪ್ಲಸ್ಸು 48 ಇಂಟು 24 ಮಾಡಿದಾಗ 1152 ಪ್ಲಸ್ಗೆ ಪ್ಲಸ್ಸು 80 ಇಂಟು 24 ಮಾಡಿದಾಗ 1920. ನೆಕ್ಸ್ಟು 2ಗೆ 2, ಇವು ಮೂರುಗಳನ್ನ ಕೂಡಿಸಿದಾಗ ನಮಗೇನು ಬರ್ತೈತಿ? 6912. ನೆಕ್ಸ್ಟು 2 ಇಂಟು 6912 ಮಾಡಿದಾಗ ನಮಗೆ 13,824 ಬರ್ತೈತಿ. ಅದರ ಮಾನ ಏನಾಗುತ್ತೆ? ಚದರ್ ಸೆಂಟಿಮೀಟರ್. ನೆಕ್ಸ್ಟು 100 ಸುಟ್ಕೇಸ್ನ ವಿಸ್ತೀರ್ಣ ಈಕ್ವಲ್ ಟು ಅಂದರೆ ಒಂದು ಸುಟ್ಕೇಸ್ನ ವಿಸ್ತೀರ್ಣ 13,824 ಚದರ್ ಸೆಂಟಿಮೀಟರ್ ಆದರೆ 100 ಸುಟ್ಕೇಸ್ನ ವಿಸ್ತೀರ್ಣ ಈಕ್ವಲ್ ಟು 100 ಇಂಟು 13,824. ಇದನ್ನ ಗುಣಿಸಿದಾಗ ಇಲ್ಲಿ ನೋಡಿ 13,82,400 ಚದರ್ ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿ ನೋಡಿ, 100 ಸುಟ್ಕೇಸ್ನ ವಿಸ್ತೀರ್ಣ ಈಕ್ವಲ್ ಟು ಅಂದರೆ 100 ಸುಟ್ಕೇಸ್ನ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ ಆಗಿರುತ್ತದೆ. ಇವಾಗ ನಮ್ಗೆ ಗೊತ್ತಿದೆ 100 ಸುಟ್ಕೇಸ್ನ ವಿಸ್ತೀರ್ಣ ಎಷ್ಟಿದೆ? 13,82,400 ಈಕ್ವಲ್ ಟು ಉದ್ದ ಇಂಟು ಅಗಲ ಅವರು ಕೊಟ್ಟಿದ್ದಾರೆ, ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಅಗಲ ಎಷ್ಟಿದೆ? ಸುಟ್ಕೇಸ್ನ ಅಗಲ 96. ಹಾಗಾಗಿ ನಮಗೆ ಉದ್ದ ಕಂಡು ಹಿಡಿಬೇಕು. ಉದ್ದ ಈಕ್ವಲ್ ಟು 13,82,400 ಡಿವೈಡೆಡ್ ಬೈ 96. ಇವಾಗ ಇದನ್ನು ಕಡ್ತಾ ಹೊಡೆದ್ರೆ 12 ಎಂಟ್ಲೆ 96, 12 ಒಂದ್ಲೆ 12, ಒಂದು ಉಳಿತು, ಇಲ್ಲಿ 18 ಆಯಿತು. ಮತ್ತು 12 ಒಂದ್ಲೆ 12, 12 ಅಂದರೆ ಎಷ್ಟು ಉಳಿತು? 6 ಉಳಿತು. 12 ಐದ್ಲೆ 60, ಮತ್ತು 2 ಉಳಿತು. 12 ಐದ್ಲೆ 24, ಈಗ 0 0. ನೆಕ್ಸ್ಟು ಏನಾಯ್ತಂದರೆ ಅದು 1,15,200 ಡಿವೈಡೆಡ್ ಬೈ 8 ಆಯಿತು.
ಇವಾಗ ಇದನ್ನು ಮತ್ತೆ ಭಾಗಿಸೋಣ. ಭಾಗಿಸಿದಾಗ 14,400 ಸೆಂಟಿಮೀಟರ್ ಆಗುತ್ತದೆ. ಆದ್ದರಿಂದ 14,400 ಟಾರ್ಪಲಿನ್ ಬಟ್ಟೆ ಬೇಕಾಗುತ್ತದೆ. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ 3. 600 ಚದರ ಸೆಂಟಿಮೀಟರ್ ಮೇಲ್ಮೈ ವಿಸ್ತೀರ್ಣವುಳ್ಳ ಚೌಕಗಣದ ಅಂಚನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಚೌಕಗಣದ ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಅದರ ಅಂಚನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಚೌಕಗಣದ ವಿಸ್ತೀರ್ಣದ ಸೂತ್ರ ಏನೈತಿ? 6L² ಅಂತೇಳೈತಿ. ನಮಗೆ ಆಲ್ರೆಡಿ ಚೌಕಗಣದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? 600 ಇದೆ. ಈಕ್ವಲ್ ಟು 6. ನಮಗೆ ಅಂಚನ್ನು ಕಂಡುಹಿಡಿಬೇಕಂದ್ರೆ ಎಲ್ಲನ್ನು ಕಂಡುಹಿಡಿಬೇಕು. ಹಾಗಾಗಿ ಈಕ್ವಲ್ ಟು 6 into L square. ಇವಾಗ 6 ಒಂದ್ಲೆ 6 ಒಂದ್ಲೆ 6, 2 0 2 0 ಅಂದರೆ ಎಲ್ ಸ್ಕ್ವೇರ್ ಈಕ್ವಲ್ ಟು 100 ಆಯಿತು. ಅಂದರೆ ಇದನ್ನ ರೂಟ್ ತೆಗೆದ್ರೆ ಎಲ್ ಈಕ್ವಲ್ ಟು 10 ಸೆಂಟಿಮೀಟರ್ ಆಗುತ್ತಾರೆ. ಅಂದರೆ ಇದು ಚೌಕಗಣದ ಅಂಚು, ಚೌಕಗಣದ ಅಂಚು 10 ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, 1 ಮೀಟರ್, 2 ಮೀಟರ್, 1.5 ಮೀಟರ್ ಅಳತೆಯ ಕಪಾಟಿನ ಹೊರಮೈಗೆ ರುಕ್ಸರ್ ಬಣ್ಣ ಹಚ್ಚಿದಳು. ಕಪಾಟಿನ ತಳವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಅವಳು ಬಣ್ಣ ಹಚ್ಚಿದಳು. ಹಾಗಾದರೆ ಅವಳು ಬಣ್ಣ ಹಚ್ಚಿದ ಭಾಗದ ಮೇಲ್ಮೈ ವಿಸ್ತೀರ್ಣವೆಷ್ಟು? ನೋಡಿ, ಏನೇನು ಕೊಟ್ಟಿದ್ದಾರೆ? ಉದ್ದ 1 ಮೀಟರ್, ಅಗಲ 2 ಮೀಟರ್ ಮತ್ತು ಎತ್ತರ 1.5 ಮೀಟರ್ ಅಳತೆ ಕಪಾಟಿನ ಹೊರಮೈಗೆ ಹಾಕಿ ಬಣ್ಣ ಹಚ್ಚಿದಳು. ಯಾರಂದರೆ ರುಕ್ಸರ್. ಅದೇ ಇಲ್ಲಿ ಚಿತ್ರ ನೋಡ್ಬೋದು ನೀವು. ಇದು ಉದ್ದ, ಅಗಲ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ. ಇದನ್ನ ಹೊರಮೈಗೆ ಅಂದರೆ ಪಾರ್ಶ್ವ ಮೇಲ್ಮೈಗೆ ಅವಳು ಏನು ಮಾಡಿದಾಳ? ಬಣ್ಣವನ್ನು ಹಚ್ಚಿದಾಳೆ. ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಮೊದಲು ನಾವು ಕಂಡು ಹಿಡ್ಕೋಬೇಕು. ನೆಕ್ಸ್ಟು, ಕಪಾಟಿನ ತಳವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಅವಳು ಬಣ್ಣ ಹಚ್ಚಿದಳು. ಅಂದರೆ ಕಪಾಟಿನ ಕೆಳಗಿನ ಭಾಗವನ್ನು ಹೊರತುಪಡಿಸಿ ಅಂದರೆ ಏನು ಇತ್ತು? ನೆಕ್ಸ್ಟ್ ಕಪಾಟಿನ ಮೇಲಿನ ಮುಖದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ನೆಕ್ಸ್ಟು, ಹಾಗಾದರೆ ಅವಳು ಬಣ್ಣ ಹಚ್ಚಿದ ಭಾಗದ ಮೇಲ್ಮೈ ವಿಸ್ತೀರ್ಣವೆಷ್ಟು? ಅಂದರೆ ಈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಈ ಕಪಾಟಿನ ಮೇಲಿನ ಮುಖದ ವಿಸ್ತೀರ್ಣವನ್ನು ಕೂಡಿಸಿದ್ರೆ ನಮಗೆ ಅವಳು ಬಣ್ಣ ಹಚ್ಚಿದ ಭಾಗದ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದೆ. ನೋಡಿ ಯಾವ ರೀತಿ ಮಾಡೋದು ಅಂಥೇಳಿ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನ ಬರೆದುಕೊಳ್ಳೋಣ.
L is equal to 1 metre, B is equal to 2 metre, H is equal to 1.5 metre. ಮೊದಲು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೋಣ. ಅದರ ಸೂತ್ರ 2 into bracket L plus B into H. L B ಎಚ್ಗಳ ಬೆಲೆಗಳನ್ನ ತುಂಬೋಣ. ಆವಾಗ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 2 ಇಂಟು ಎಲ್ ಅಂದರೆ 1, ಬಿ ಅಂದರೆ 2, ಎಚ್ ಅಂದರೆ 1.5. ಇವಾಗ 2ಕ್ಕೆ 2, 1 ಪ್ಲಸ್ 2 ಅಂದರೆ 3 ಇಂಟು 1.5, 2 ಮೂರಲೆ 6 ಇಂಟು 1.5 ಮತ್ತು 6 ಇಂಟು 1.5 ಅಂದರೆ 9. ಇದರ ಮೂಲಮಾನ ಏನಾಗತಿ? ಚದರ್ ಮೀಟರ್ ಆಗುತ್ತದೆ. ನೆಕ್ಸ್ಟು ಇನ್ನೇನು ಕಂಡು ಹಿಡಿಬೇಕಂದ್ರೆ ಕಪಾಟಿನ ಮೇಲಿನ ಮುಖದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅಂದರೆ ಅದು ಉದ್ದ ಇಂಟು ಅಗಲ ಈಕ್ವಲ್ ಟು ಉದ್ದ ಎಷ್ಟಿದೆ? 1 ಇದೆ, ಅಗಲ 2 ಇದೆ. ಹಾಗಾಗಿ 1 ಇಂಟು 2 ಅಂದರೆ 2 ಚದರ್ ಮೀಟರ್ ಆಗುತ್ತದೆ. ನೆಕ್ಸ್ಟು ಇದು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಕಪಾಟಿನ ಮೇಲಿನ ಮುಖದ ವಿಸ್ತೀರ್ಣವನ್ನು ಕೂಡಿಸಿದರೆ ನಮಗೆ ರುಕ್ಸರ್ ಬಣ್ಣ ಹಚ್ಚಿದ ಮೇಲ್ಮೈ ವಿಸ್ತೀರ್ಣ ಸಿಗುತ್ತದೆ. ಹಾಗಾಗಿ ರುಕ್ಸರ್ ಬಣ್ಣ ಹಚ್ಚಿದ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು 9 ಪ್ಲಸ್ 2 ಈಕ್ವಲ್ ಟು 11 ಚದರ್ ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ. ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ 15 ಮೀಟರ್, 10 ಮೀಟರ್ ಮತ್ತು 7 ಮೀಟರ್ನಷ್ಟು ಇರುವ ಆಯತಘನಾಕಾರದ ಕೊಠಡಿಯೊಂದರ ಗೋಡೆಗಳು ಮತ್ತು ಒಳಮಾಳಿಗೆಗಳಿಗೆ ಡೇನಿಯಲ್ ಬಣ್ಣ ಹಚ್ಚುತ್ತಿದ್ದಾಳೆ. ಬಣ್ಣದ ಪ್ರತಿಯೊಂದು ಡಬ್ಬದಿಂದ 100 ಚದರ್ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತಹ ಎಷ್ಟು ಡಬ್ಬಿಗಳು ಬೇಕಾಗುತ್ತವೆ? ಅಂದರೆ ಏನೇನು ಕೊಟ್ಟಿದ್ದಾರೆ? ಉದ್ದ, ಅಗಲ ಮತ್ತು ಎತ್ತರಗಳನ್ನ ಕೊಟ್ಟಾರು ಮತ್ತು ಎಷ್ಟು ಡಬ್ಬಿಗಳು ಬೇಕಾಗ್ತಾವ ಅಂತೇಳಿ ಕಂಡುಹಿಡಿ ಅಂತೇಳಿ ಹೇಳಿದ್ದಾರೆ. ಯಾವ ರೀತಿ ಕಂಡುಹಿಡಿಯೋದು ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರ್ಕೊಳ್ಳೋಣ. L equal to 15 metre, B equal to 10 metre, H equal to 7 metre. Next Daniel ಬಣ್ಣ ಹಚ್ಚುತ್ತಿರುವ ಭಾಗದ ವಿಸ್ತೀರ್ಣ ಈಕ್ವಲ್ ಟು ಗೋಡೆಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಒಳಮಾಳಿಗೆಯ ವಿಸ್ತೀರ್ಣ ಈಕ್ವಲ್ ಟು, ಅಂದರೆ ಆ ಗೋಡೆಯ ಕೆಳಭಾಗವನ್ನು ಹೊರತುಪಡಿಸಿ ನಾವು ಕಂಡುಹಿಡಿಬೇಕು. ಅಂದರೆ ಕೆಳಗಡೆ ಭಾಗವನ್ನು ಬಣ್ಣ ಹಚ್ಚಾತಿಲ್ಲ. ನೆಕ್ಸ್ಟು 4 ಗೋಡೆಗಳು ಮತ್ತು ಒಳಮಾಳಿಗೆಗಳಿಗೆ ಅಷ್ಟೇ ಬಣ್ಣ ಹಚ್ಚುತ್ತಿರುವುದರಿಂದ ಗೋಡೆಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಮತ್ತು ಒಳಮಾಳಿಗೆ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಇವಾಗ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಿದೆ? 2 into L plus B into H plus ಒಳಮಾಳಿಗೆ ವಿಸ್ತೀರ್ಣ ಏನಾಕತಿ? ಎಲ್ ಇಂಟು ಬಿ, ಅಂದರೆ ಉದ್ದ ಇಂಟು ಅಗಲ. ಇವಾಗ ಎಲ್ ಬಿ ಎಚ್ ಬೆಲೆಗಳನ್ನ ತುಂಬೋಣ.
ಎಲ್ ಅಂದರೆ 15, ಬಿ ಅಂದರೆ 10, ಎಚ್ ಅಂದರೆ 7 ಪ್ಲಸ್ ಎಲ್ ಅಂದರೆ 15 ಇಂಟು ಬಿ ಅಂದರೆ 10. ಇವಾಗ 15 ಪ್ಲಸ್ 10 ಅಂದರೆ 25 ಇಂಟು 7 ಪ್ಲಸ್ 15 ಇಂಟು 10 ಅಂದರೆ 150. ಇವಾಗ 2 ಇಂಟು 25 ಅಂದರೆ 50, 50 ಇಂಟು 7 ಅಂದರೆ 350 ಪ್ಲಸ್ 150, 350 ಪ್ಲಸ್ 150 ಅಂದರೆ 500 ಚದರ್ ಮೀಟರ್. ಇವಾಗ 100 ಚದರ್ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಒಂದು ಡಬ್ಬ ಖಾಲಿಯಾಗುತ್ತದೆ ಅಂದರೆ, ಹಾಗಾದರೆ 500 ಚದರ್ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಎಷ್ಟು ಡಬ್ಬಿಗಳು ಬೇಕಾಗುತ್ತವೆ ಅಂತೇಳಿ ಇದೆ. ಹಾಗಾಗಿ 500 ಡಿವೈಡೆಡ್ ಬೈ 100 ಮಾಡಿದಾಗ ನಮಗೆ ಡಬ್ಬಗಳ ಸಂಖ್ಯೆ ಸಿಗುತ್ತದೆ. ಹಾಗಾಗಿ ಇವೆರಡು ಸೊನ್ನೆ, ಈ ಸೊನ್ನೆ ಕ್ಯಾನ್ಸಲು, ಏನು ಉಳಿತೈತಿ? 5 ಉಳಿತೈತಿ. ಹಾಗಾದ್ರೆ ನಮಗೆ ಆನ್ಸರ್ ಗೊತ್ತಾಯಿತು, 5 ಡಬ್ಬಗಳು ಅವು ಬಣ್ಣ ಹಚ್ಚಲು ರುಕ್ಸರ್ ಬಣ್ಣ ಹಚ್ಚ ಸಾರಿ ಡೇನಿಯಲ್ ಬಣ್ಣ ಹಚ್ಚಲು 5 ಡಬ್ಬಿಗಳು ಬೇಕಾಗುತ್ತವೆ. Okay, thank you all.